ಹಾಯ್ ಗಾಯ್ಸ್, ಇವತ್ತು ನಾನು ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ, ನಿನ್ನೆ ಗಣೇಶನ ವಿ- ವಿಸರ್ಜನೆ ಆಗಿದೆ. ಅದಕ್ಕೆ ಇವತ್ತು ವಿಡಿಯೋ ತೋರಿಸ್ತಾ ಇದ್ದೀನಿ. ಅದಕ್ಕೆ ಹೇಗಾಯಿತು ಅಂತ ನೋಡೋಣ ಬನ್ನಿ.
ಹೇಗಾಯಿತು ಅಂತಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಗೈಸ್. ಅದರಲ್ಲೂ ಒಬ್ಬರು ತುಂಬ ಥರ ಸಸ್ಪೆನ್ಸಾಗಿ ಒಂದು ಡ್ರೆಸ್ ಮಾಡ್ಕೊಂಡು ಬಂದಿದ್ದರು. ನೋಡೋಕ್ಕೆ ತುಂಬ ಅಂದರೆ ತುಂಬ ಒಂಥರ ಭಯಂಕರವಾಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ನನಗಂತೂ ತುಂಬಾ ಭಯ ಆಯಿತು. ಬಟ್ ಎಲ್ಲರೂ ಎಂಜಾಯ್ ಮಾಡಿದ್ರು, ನೋಡಿ ಇಷ್ಟಪಟ್ಟರು ಫ್ರೆಂಡ್ಸ್. ಮತ್ತು ನೋಡಿದ್ರೆ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟರೆ ಅಂತ ಅಂದ್ಕೊತೀನಿ. ಅದಾದಮೇಲೆ ಎಲ್ಲ ಎಲ್ಲ ಹೆಣ್ಮಕ್ಳು ಸೇರಿ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್. ನಾವು ಕೂಡ ತುಂಬ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ತುಂಬ ಗಣೇಶನ್ನ ಚೆನ್ನಾಗಿ ಕಳಿಸ್ಕೊಟ್ವಿ ಫ್ರೆಂಡ್ಸ್. ಕೊನೆಗೆ ಕುಣಿದು ಕುಣಿದು ಸಾಕಾಗಿ ಲಾಸ್ಟಲ್ಲಿ ಟೈಮ್ ಆಗೋಯ್ತು ಗಣೇಶನ ಬಿಡೋಕ್ಕೆ ಅಂತ ಗಣೇಶನ ಬಿಡೋಕ್ಕೆ ರೆಡಿ ಆಗಿದ್ರು ಫ್ರೆಂಡ್ಸ್. ನೋಡಿ ಗಣೇಶನ ಯಾವ ಥರ ನೀರಲ್ಲಿ ಮುಳುಗಿಸ್ತಾರಂತ. ನನಗಂತೂ ತುಂಬಾ ಬೇಜಾರು ಬೇಜಾರಾಯಿತು ಫ್ರೆಂಡ್ಸ್. ನಮ್ಮ ಗಣೇಶ ನಮ್ಮನ್ನು ಬಿಟ್ಟು ಹೋಗ್ತಾ ಇರೋದು ನೋಡಿ ನನಗೆ ತುಂಬಾ ನೋವು ಬೇಜಾರಾಯಿತು ಫ್ರೆಂಡ್ಸ್.
ಬಾಯ್ ಗಣೇಶ, ಮುಂದಿನ ವರ್ಷ ಬೇಗ ಬಾ, ನಿನಗೋಸ್ಕರ ಕಾಯ್ತಾ ಇರ್ತೀವಿ ಗಣೇಶ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದಲ್ಲಿ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ.